ಯಾವ ಇವೆ? ಇವು ಏನು ಖರೀದಿ ಮಾಡಿದ್ರಾ?
ಹೌದು ಸರ್, ಮನೆಗೆ ತಗೊಂಡು ಹೋಗ್ತೀವಿ, ಬೇಸಾಯಕ್ಕೆ ಬೇಕಲ್ಲ ಸರ್.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಇಲ್ಲಿ ಆವಣಿಯಲ್ಲಿ ಜಾತ್ರೆ ಇರುತ್ತೆ?
ಪ್ರತಿ ವರ್ಷ ಬರ್ತದೆ ಸರ್, ಎತ್ತು ಬೇಕಾದಾಗ, ಎತ್ತುಗಳು ಬೇಕಾದಾಗ ಬರ್ತವೆ ಇಲ್ಲಿಗೆ.
ಆವಣಿಗೆ ಬರ್ದೇವ?
ಹೌದು, ಬಂದು ಬಂದು ಮೊದಲು ತೊಗೊಂಡೋಗಿದ್ದೀವಿ ಇಲ್ಲಿ.
ಇಲ್ಲಿ ನಿಮ್ಗೆ ತಗೊಂಡೋಗಿರೋದ್ರಿಂದ ಏನು ಅನ್ಸುತ್ತೆ?
ಹಾಂ ಹೌದು, ಒಳ್ಳೆ ಎತ್ತು ಒಳ್ಳೆ ಲಾಕ್ ಇರ್ತದೆ ಸರ್, ಕೆಲಸಕ್ಕೆ ಒಳ್ಳೆ ಇದು ಆಗ್ತತೆ, ಸೈಜ್ ಎತ್ತು ಇರ್ತತೆ. ಹಂಗಾಗಿ ಆ ಕಾಸುಪಟ್ಟು ನಾವು ಇಲ್ಲಿ ಬರ್ತೇವೆ.
ಯಾಕಂದ್ರೆ ಆವಣಿ ಜಾತ್ರೆಯಲ್ಲಿ ಎತ್ತುಗಳು ತಗೊಂಡೋದ್ರೆ ಒಳ್ಳೇದಾಗತ್ತೆ.
ಹೌದು, ಒಳ್ಳೇದಾಗುತ್ತೆ, ಒಳ್ಳೆ ಕೆಲಸಕ್ಕೆ ಒಳ್ಳೆ ಚೆನ್ನಾಗಿ ಹೋಕ್ಕವ. ಹಾಗಾಗಿ ಒಂದು ವರ್ಷ ಒಂದು ಆರು ತಿಂಗಳು ಲೇಟ್ ಆದ್ರೂ ಮನ್ಯಾಗ ಇದ್ದಂಗೆ ಜೀವನ ಮಾಡ್ಕೊಂಡು ಆ ಜಾತ್ರೆ ತಗೊಂಬಂದ್ರೆ ಎತ್ತುಗಳು ಚೆನ್ನಾಗಿ ಹೋಗ್ತಾವ ಅಂತೇಳಿ ಒಂದು ಅಭಿಲಾಷೆ ನಮಗೆ. ಪ್ರತಿ ವರ್ಷನೂ ಬರ್ತಾನೆ ತಳಿಯ.
ಪ್ರತಿ ವರ್ಷ ಬರ್ತೀರಾ?
ಹ್ಞೂ ಹೌದು, ಬರ್ತ ಪ್ರತಿ ವರ್ಷ ಬರ್ತೇವೆ ಸರ್.
ಪ್ರತಿ ವರ್ಷ ಆವಣಿ ಜೊತೆ. ಯಾವ ನಿಮ್ಮನೆ ಎತ್ತುಗಳ?
ಹೌದು ಸರ್, ಹೌದು ಇವ್ರದ್ದು.
ಯಾವ ನಿಮ್ದ?
ನಮ್ಮದು ಕಿಚ್ಚಳ್ಳಿ,
ಹುಟ್ಟಳ್ಳಿ.
ಕೇತ್ಕನಲ್ಲಿ ಪೋಸ್ಟ್, ಬಂಗಾರಪೇಟೆ ತಾಲೂಕು.
ಈಗ ಅದನ್ನ ಮಾತಾರ
ಸೇಲ್ ಮಾಡಿರೋದು. ಹೌದು,
ಹೆಂಗೆ? ಇಲ್ಲ ನಿಮ್ಗೆ ಪರವಾಗಿಲ್ಲ, ಒಳ್ಳೆ
ಜಾತ್ರೆ ಯಾವಾಗೂ ಬರ್ತೀವಿ ನಾವು,
ಲಾಭ ಲಾಭನ ಲಾಸ
ಪರವಾಗಿಲ್ಲ.
ಹೆಂಗಿದೆ ಈ ಜಾತ್ರೆಯಲ್ಲಿ? ಸೌಕರ್ಯ ಎಲ್ಲ ಇದೆಯಾ?
ಹಾಂ, ಎಲ್ಲ ಐತೆ ಸರ್, ಎಲ್ಲ ಸವಲತ್ತು ಐತೆ, ಮೇವು ಗೀವು ಚೆನ್ನಾಗಿ ಇದು ಮಾಡ್ತಾರೆ, ಏನು ಸಮಸ್ಯೆ ಏನಿಲ್ಲ ಸರ್, ಏನಿಲ್ಲ, ಇಲ್ಲ ಇಲ್ಲ, ಪ್ರತಿಯೊಂದಕ್ಕೆ ಹೆಲ್ಪ್ ಮಾಡ್ತಾರೆ ಸರ್, ಹಂಗೇನಿಲ್ಲ, ಹೆಲ್ಪ್ ಮಾಡ್ತಾರೆ ಸರ್.
ಅಲ್ಲ, ನೀರು ಗೀರು ಎಲ್ಲ? ಅಲ್ಲ, ಇಲ್ಲಿ ಏನು ಸಮಸ್ಯೆ ಏನಿಲ್ಲ, ಊಟಕ್ಕೆ ಗೀಟಕ್ಕೆ ಸಮಸ್ಯೆ ಏನಿಲ್ಲ, ಎಲ್ಲ ಚೆನ್ನಾಗಿದೆ. ಹಾಂ, ಊಟಕ್ಕೆಲ್ಲ ಏನು ವ್ಯವಸ್ಥೆ?
ಹ್ಞೂ, ಊಟ ಉಚ್ಚ ಎಲ್ಲ ನಮ್ಮದು ನಾವು ನೋಡ್ಕೊಳ್ತೀವಿ. ಊಟ ಹೊಡೆದಾಗ ಒಟ್ಟು ದನ ಕರುಗಳಿಗೆ ಹೋಗೋಷ್ಟಾಗ ಬೂಸ ಗೀಸ ಕೊಟ್ಟು ಎಲ್ಲ ಇದು ಮಾಡ್ತೀವಿ ಇದು ಮಾಡ್ತೀವಿ.
ಹಾಂ,
ಗೇಟ್ ಇಲ್ಲ, ಏನೂ ಇಲ್ಲ, ಪರವಾಗಿಲ್ಲ,
ಹ್ಞೂ ಏ ಇಲ್ಲ ಸರ್, ಇಲ್ಲ ಇಲ್ಲ
ಗೇಟ್ ಏನು ತಗೊಂಡ್ರಾ?
ಏನೂ ಇಲ್ಲ.
ಗೇಟ್ ಏನು ತಗೊಳ್ಳಿ, ಗೇಟ್ ಫ್ರೀ.
ಇಲ್ಲ ಇಲ್ಲ ಇಲ್ಲ, ಫ್ರೀ ಸರ್.
ಈಗ ಹೋಗೋದು ಎಷ್ಟು ದಿವಸ ಆಗತ್ತಾ?
ಬೆಳಗ್ಗೆಲ್ಲ ಹೋಗ್ತೀವಿ ಸರ್.
ಬೆಳಗ್ಗೆ ಹೋಗ್ತೀರಾ?
ಹ್ಞೂ, ನಾಳೆ ಏಳುವರೆ ಎಂಟು ಗಂಟೆಗೆಲ್ಲ ಹೋದ್ರಾಗಿರ್ತದೆ ಸರ್. ಬಳ್ಳಾರಿ ಹತ್ರ ಬೆಣಕಲ್ ಬೆಣಕಲ್.
ಬೆಳಕಲ್ ಬೆಳಕಲ್
ಹ್ಞೂ
ಇದು ಹೆಂಗೆ ಹೇಳ್ತಾರಲ್ಲ, ಏನೋ ಒಂದು ಒಂದಲ್ಲ ಎರಡಲ್ಲ ಅಂತ ಹೇಳ್ತಾರಲ್ಲ,
ಹಾಂ, ಇಲ್ಲ, ಆರಲ್ ಸರ್, ಆರಲ್.
ಆರಲ್ಲ?
ಹ್ಞೂ ಹೌದು ಸರ್.
ಹ್ಞೂ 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 ಹೆಂಗಿದೆ ಇವು? ಎಷ್ಟು ಎಷ್ಟಾಯ್ತಣ್ಣ? ಹೆಂಗೈತೆ ಇವ?
ಎರಡು ಐವತ್ತು ಅಣ್ಣ.
ಎರಡು ಐವತ್ತು ಸರ್.
ಎರಡು ಐವತ್ತು.
ಎರಡು ಐವತ್ತಾ? ಹ್ಞೂ ಸರಿ ಅಣ್ಣ, ತಗೊಂಡೆ.
ಎರಡು ಐವತ್ತು ಡಬಲ್ ಒಂಬತ್ತು ನಂಬರ್ ಹೇಳ. ಬಾ
ಎಷ್ಟಾಯ್ತಣ್ಣ ಇವ? ಇರ್ಲಿ ಬಿಡು, ಇರ್ಲಿ ಬಿಡು.
ಮತ್ತು ಒಂದು ಐ ಎರಡು ಐವತ್ತಣ್ಣ.
ಎಷ್ಟಾಯ್ತು ಇವ? ಎರಡು ಐವತ್ತು.
ಹಾಂ, ಆರಲ್ಲ.
ಆರಲ್ಲಿದಾ
ಹಾಂ,
ಅದು?
ಅವ ಅವ ಆರಲ್ಲ.
ಅಂದ್ರೆ ಎಲ್ಲ ಹೊಲ ಇದು ಮಾಡೋಕ್ಕೆ.
ಹ್ಞೂ, ಹೊಲ ಗಿಲ ಮಾಡ ಬೇಸಾಯ ಮಾಡಕ್ಕೆ.
ಆ ಕಡೆ ಎತ್ತು ಸಿಗಲ್ಲ ಸರ್, ನಮ್ಮ ಕಡೆ ಎತ್ತು ಸಿಗಲ್ಲ,
ಹಾಂ, ಆ ಕಡೆ ಸಿಗಲ್ಲ.
ಜವಾರಿ ಸಿಗಲ್ಲ.
ಹಾಂ, ಇಂಥ ಇಂಥ ಸಿಗುತ್ತೆ ಅಲ್ಲಿ
ಅದು ಜವಾರಿ ಸಣ್ಣ ಸಣ್ಣ ಗಿಡಗಳು ನೀರು ಜಾಸ್ತಿ ಸಿಗಲ್ಲ.
ಸಣ್ಣ ಗಿಡ ಸಿಗ್ತವೆ, ಇಂಥ ಹತ್ತಿರ ಸಿಗಲ್ಲ. ಹಳ್ಳಿಕಾರ ಇವೆಲ್ಲ ಎಲ್ಲ
ಹಾಂ, ಹಳ್ಳಿ ಕರ.
ಹಾಂ, ಇವೆಲ್ಲ ಹಳ್ಳಿ ಕಾರಲ್ಲ. ಈ ಕಡೆ ಬಂದು ಕೆಲಸ ಮಾಡಿ ಬೇಸಾಯಕ್ಕೆ ಹೋಯ್ತು ಸರ್.
ಹಳ್ಳಿಕಾರ ಎತ್ತುಗಳು ಬೇಕಂದ್ರೆ ನಿಮ್ಗೆ ಇಲ್ಲಿಗೆ ಬರ್ಬೇಕು.
ಹಾಂ, ಇಲ್ಲಿಗೆ ಬರ್ಬೇಕು.
ಇವಕ್ಕೆ ಹೆಂಗೆ ಹೊಲದ ಚ- ಚ- ಚೆನ್ನಾಗಿರ್ತದ ವ್ಯವಸಾಯ ಮಾಡೋಕ್ಕೆಲ್ಲ?
ಹಾಂ, ಚೆನ್ನಾಗಿದೆ ಬೇಸಾಯ ಮಾಡಕ್ಕೆ.
ವ್ಯವಸಾಯ ಮಾಡೋಕೆ ಕೆಲಸಕ್ಕೆಲ್ಲ ಚೆನ್ನಾಗಿ
ಚೆನ್ನಾಗಿರ್ತಾವಂತ ತಗೊಂಡಿರೋದು.
ಐತಿ ಅಲ್ಲ.
ಸರಿ, ಒಳ್ಳೇದಾಗ್ಲಿ ನಿಮಗೆ.
ಹಾಂ, ಆಯ್ತು ಹೇಳಿ ಸರ್.
ಹಾಂ ಹಾಂ
ಜೀರೋ ಎರಡು ಮೂವತ್ತೊಂಬತ್ತು ಐವತ್ತೆರಡು ಮೂವತ್ತು.
ಎಷ್ಟು ಜನ ಬಂದಿದ್ರು ಅಲ್ಲಿಂದ?
ನಾವು ಅಲ್ಲೇದು ಒಂದು ಆರು ಮ ಆರು ಮಂದಿ ಬಂದೀವಿ ರೀ.
ಆರು ಮಂದಿ ಬಂದಿದ್ರಿ.
ಆರು ಜೊತೆ ತಗೊಂಡಿವಿ.
ಅಲ್ಲಿಂದ ನಾವು ಎತ್ತುಗಳಲ್ಲಿ ತಗೊಂಬಂದ್ರ?
ಏ ತಗೊಂಬಂದಿಲ್ಲ, ಆರು ಜೊತೆ ತಗೊಂಡಿವಿ.
ಏ, ಇಲ್ಲ ಸರ್, ಇಲ್ಲ ಇಲ್ಲ, ಖಾಲಿ ಬಂದು ಬಸ್ಸಿಗೆ ಬಂದೀವಿ ಸರ್,
ಅವು ಇಲ್ಲಿ ತಂದ್ರೆ ಇಲ್ಲಿ
ಏ ಇಲ್ಲ ಇಲ್ಲ ರೀ.
ಬಸ್ಸಿಗೆ ಬಂದೀವಿ. ಇವಾಗ ಬರ್ಬೇಕಾದ್ರೆ ನೋಡಿ ತಗೊಂಡೋಗಿ.
ಹಾಂ,
ಎತ್ತು ತಕೊಂಡು ಹೋಗ್ತಾ ಇದ್ದಾರೆ.
ಓಕೆ ಅಣ್ಣ.